ಡಿಸೆಂಬರ್ ಹತ್ತೊಂಬತ್ತನವರೆಗೆ ಇವತ್ತು ವಿಧಾನಸಭೆ ಅಧಿವೇಶನವನ್ನು ಬೆಳಗಾಮಿನ ಸ್ವರ್ಣಸೌಧದಲ್ಲಿ ಇವತ್ತು ನಡೆಸಲಾಗ್ತದೆ ಅಂತ ತೀರ್ಮಾನಿಸಲಾಗಿದೆ ವಿಧಾನಮಂಡಲದ ಆ ಒಂದು ಅಧಿವೇಶನವನ್ನು ಅದಕ್ಕೆ ಪೂರ್ವಭಾವಿಯಾಗಿ ಯಾವುದೆಲ್ಲ ಯಾವೆಲ್ಲ ಇವತ್ತು ವ್ಯವಸ್ಥೆಗೆ ಆಗಬೇಕಾ ಈ ಸಂಬಂಧಪಟ್ಟಾಗೆ ವಿಧಾನ ಪರಿಷತ್ತಿನ ಸಭಾಪತಿ ಬಸವ ಹೊರಟ್ಟಿಯರವರು ನಾನು ಮತ್ತು ಡೆಪ್ಯುಟಿ ಸ್ಪೀಕರ್ ಎನ್ ಅವರು ಜಿಲ್ಲಾ ಆಡಳಿತ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಅಧಿವೇಶನವನ್ನು ಒಂದು ಅತ್ಯುತ್ತಮವಾದ ಅಧಿವೇಶನ ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಸಮರ್ಪಕವಾಗಿ ನೀಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಅದೆಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ ವಿವಿಧ ಇಲಾ ವಿವಿಧ ಆ ಒಂದು ಕಮಿಟಿ ಕೂಡ ರಚಿಸಿಕೊಂಡು ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಎಂದು ಕೊಡಲಾಗಿದೆ ಹಿಂದೆ ರೀತಿ ಇದ್ದ ರೀತಿಯಲ್ಲಿ ಬರುವಂಥ ಎಲ್ಲ ನಮ್ಮ ಆ ವೀಕ್ಷ ನಮ್ಮ ವಿಸಿಟರ್ಸ್ಗಳಿಗೆ ನಮ್ಮ ಅಲ್ಲಿಂದಲೇ ಶಟಲ್ ಬಸ್ಸನ್ನು ಇವತ್ತು ಗೇಟಿಂದ ಇಲ್ಲಿ ತನಕ ಎಲ್ಲ ಬಸ್ಗಳ ಮೇಲೆ ಬಿಡ್ಲಿಕ್ಕೆ ಆಗುದಿಲ್ಲ ಮತ್ತು ವಯಸ್ಸಾದರೆಲ್ಲ ಬರ್ತಾರೆ ಅವ್ರು ನಡ್ಕೊಂಡು ಬರಲಿಕ್ಕೆ ಕೂಡ ಆಗುವುದಿಲ್ಲ ಅಂಥವ್ರಿಗೆ ಗೇಟಿಂದ ಮೇಲೆ ತನಕ ಶಟಲ್ ಬಸ್ಸನ್ನು ಇವತ್ತು ವ್ಯವಸ್ಥೆ ಮಾಡಲಾಗುವುದು ವಿದ್ಯಾರ್ಥಿಗಳಿಗೆ ಒಂದು ಲಿಮಿಟ್ ಇಟ್ಕೊಂಡು ಯಾಕಂತೇಳಿ ಹೆಚ್ಚು ವಿದ್ಯಾರ್ಥಿಗಳು ಬಂದರೆ ಇಲ್ಲಿ ವ್ಯವಸ್ಥೆ ಸಮಸ್ಯೆ ಆಗಬಾರ್ದು ದೃಷ್ಟಿಯಿಂದ ಸುಮಾರು ಐನೂರು ವಿದ್ಯಾರ್ಥಿಗಳಿಗೆ ಸೀಮಿತಗೊಳಿಸಿ ಮತ್ತು ಯಾವ ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕಾಲೇಜಿನ ಬರ್ತಾರ ಅವರು ಕನಿಷ್ಠ ಒಂದು ವಾರ ಮುಂಚೆ ಆದರೂ ಕೂಡ ಮಾಹಿತಿ ಕೊಡಬೇಕು ಜಿಲ್ಲಾಡಳಿತಕ್ಕೆ ಮತ್ತು ಡಿ ಡಿ ಪಿ ಐ ಅವರಿಗೆ ಅದು ಅವರ ಹಿತದೃಷ್ಟಿಯಿಂದ ನಾವು ಇದನ್ನು ಹೇಳ್ತಾಯಿದ್ದೀವಿ ಯಾಕೆ ಅವರು ಬಂದಾಗ ಅಲ್ಲಿ ಅವ್ರಿಗೆ ಯಾವುದೇ ಒಂದು ಗೊಂದಲವಿಲ್ಲದೆ ಯಾವುದೊಂದು ಒತ್ತಡವಿಲ್ಲದೆ ನೇರವಾಗಿ ಬಲ ಉತ್ತಮವಾಗಿ ಅದನ್ನು ವೀಕ್ಷಿಸಲು ಮತ್ತು ಹಿಂದೆ ಹದಿನೈದು ನಿಮಿಷ ಇದ್ದಂಥ ಸಮಯಾವಕಾಶ ಹತ್ತು ನಿಮಿಷ ಇದ್ದಂಥ ಸಮಯಾವಕಾಶವನ್ನು ಈಗ ನಾವು ಹೆಚ್ಚುವರಿಯಾಗಿ ಮಾಡಿದ್ದೇವೆ ಇಪ್ಪತ್ತು ಅಥವಾ ಇಪ್ಪತ್ತೈದು ಪರಿಸ್ಥಿತಿಗೆ ಅನುಗುಣವಾಗಿ ಅದನ್ನು ಸಮಯ ಕೊಡಿಲಾಗುವುದು ಇದರ ಜೊತೆಯಲ್ಲಿ ಕೆಲವೊಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಒಂದು ರಾಜಕೀಯದ ಅವೇರ್ನೆಸ್ ಮತ್ತು ಆಸಕ್ತಿ ಇರುವವರಿಗೆ ಇವತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷನಕ್ಕೂ ನಾವೆಲ್ಲಕ್ಕೂ ಚರ್ಚೆ ಮಾಡಿ ಒಂದು ಮೂವತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಫುಲ್ ಟೈಮ್ ಅದು ಬೆಳಿಗ್ಗಿಂದ ಸಂಜೆ ತನಕ ಎಸೆಂಬ್ಲಿ ವೀಕ್ಷಣೆ ಮಾಡ್ಬೋದು ವಿಧಾನ ಪರಿಷತ್ ವೀಕ್ಷಣೆ ಮಾಡ್ಬೋದು ಲೈಬ್ರರಿ ಎಕ್ಸಸ್ ಮಾಡ್ಬೋದು ಚರ್ಚೆ ಮಾಡ್ಬೋದು ಅವ್ರಿಗೆ ಟ್ರೈನಿಂಗ್ ಥರ ಇಂಟರ್ನ್ಶಿಪ್ ಕೋರ್ಸ್ ಥರ ಮೂವತ್ತು ವಿದ್ಯಾರ್ಥಿಗಳನ್ನ ಫಸ್ಟ್ ಟೈಮ್ ಒಂದು ಅವಕಾಶ ಮಾಡಿ ಕೊಡ್ತೇವೆ ಇದರಲ್ಲಿ ಅದನ್ನು ಆಯ್ಕೆಯನ್ನು ನಾವು ಹೇಗೆ ಮಾಡಬೇಕು ನಮ್ಮ ಯೂನಿವರ್ಸಿಟಿ ಮುಖ ನಮಗೆ ಬಂದರೆ ನಾವು ಕೂತ್ಕೊಂಡು ನಾನು ಮತ್ತು ಸಭಾಧ್ಯಕ್ಷ ಕೂತ್ಕೊಂಡು ಅದನ್ನು ಸದಸ್ಯನ ಫೈನಲ್ ಮಾಡ್ತೇವೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾಕೆ ನಮ್ಮ ಈ ಒಂದು ಪ್ರದೇಶದ ವಿವಿಧ ಜಿಲ್ಲೆಗಳ ಆ ಸಂಸ್ಕೃತಿ ಏನಿದೆ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇವತ್ತು ಒಂದೊಂದು ದಿವಸ ಒಂದೊಂದನ್ನು ಇವತ್ತು ಏರ್ಪಡಿಸಲಾಗುವುದು ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಹಾಲ್ನಲ್ಲಿ ಬಂದಂಥ ವಿದ್ಯಾರ್ಥಿ ಫಸ್ಟ್ ಅವರು ಕೂತ್ಕೊಳಿಸಲ್ಲಿ ಅವರಿಗೆ ಒಂದು ಮೋಟಿವೇಶನಲ್ಲಿ ಕ್ಲಾಸ್ ಮತ್ತು ಅವರಿಗೆ ಕೇಳುವಂತಹ ಸಿಹಿ ಪಾನಿ ಜೊತೆಗೆ ಮೋಟಿವೇಶನ್ ಕ್ಲಾಸ್ ಕೂಡ ಕೊಡಲಾಗುವುದು ಅದು ವಿದ್ಯಾರ್ಥಿಗಳಿಗೆ ಸೊ ಯಾವ ತೊಂದರೆ ಆಗಬಾರ ಬಲೆಯಲ್ಲಿ ನಿಲ್ಲಬಾರ್ದು ಬಿಸಿಲಲ್ಲಿ ಇರಬಾರ್ದು ಸೊ ಕೆಲವೊಂದು ದಿವಸ ನಾವು ಇವತ್ತು ಚರ್ಚೆ ಮಾಡಿದ್ದೇವೆ ನಾನು ಅದೇ ಸಭಾಧ್ಯಕ್ಷರು ಒಂದೊಂದು ಮತ್ತು ಜಿಲ್ಲಾಧಿಕಾರಿಗೆ ನಾವು ಚರ್ಚೆ ಸೂಚನೆ ಕೊಟ್ಟು ಕೊಟ್ಟಿದ್ದೇವೆ ಒಂದೊಂದು ದಿವಸ ಒಂದೊಂದು ವರ್ಗದವರಿಗೆ ಅದೊಂದು ದಿವಸ ಸ್ಪೋರ್ಟ್ಸ್ ಕ್ರೀಡೆ ಕ್ರೀಡೆಯಲ್ಲಿ ಆಸಕ್ತಿ ಇರುವವರು ಒಂದು ದಿವಸ ಮಹಿಳೆಯರು ಒಂದು ದಿವಸ ಈ ತಳಮಟ್ಟದ ನಮ್ಮ ಕಾರ್ಮಿಕರು ಕೆಲವೊಂದು ಪೌರ ಕಾರ್ಮಿಕರು ಕೆಲವರು ಟ್ರಾನ್ಸ್ಜೆಂಡರ್ಸ್ ಅವ್ರಿಗೆ ಒಂದೊಂದು ದಿವಸ ಒಂದೊಂದು ಟೀಮ್ನವರಿಗೆ ಬಂದು ಅವರಿಗೆ ವಿಶೇಷ ವೀಕ್ಷಣೆ ಮಾಡಲು ಒಂದು ಅವಕಾಶ ಇಲ್ಲ ಒಂದೊಂದು ದಿವಸ ಹ್ಯಾಂಡಿಗೆ ಒಂದು ಅಂಗವಿಕಾಸ ವಿಶೇಷ ಜ ಮಕ್ಕಳಿಗೆ ಸೊ ಎಲ್ಲ ನಮ್ಮ ಸಮಾಜದ ಎಲ್ಲ ವರ್ಗದವ್ರಿಗೆ ಕೂಡ ಒಂದು ದಿವಸ ವಿಶೇಷವಾಗಿ ಅವ್ರು ಬಂದು ಅವರನ್ನು ಅದನ್ನು ನೋಡುವಂಥ ಒಂದು ಅವಕಾಶ ಕೊಡೋದಕ್ಕೆ ನಾವು ಕೊಟ್ಟು ಆ ವ್ಯವಸ್ಥೆ ಕೂಡ ಇವತ್ತು ಮಾಡಲಿಕ್ಕೆ ನಾವು ತಿಳಿಸಿದ್ದೇವೆ ಅದರ ಜೊತೆಯಲ್ಲಿ ಹಿಂದೆ ಯಾವ ರೀತಿ ಊಟೋಪಚಾರಗಳಿತ್ತ ಏನು ವ್ಯವಸ್ಥೆ ಇತ್ತು ಅದನ್ನೆಲ್ಲ ಕೂಡ ತಂಬಿಕೊಳ್ಳಲಾಗುವುದು ಹಾಗೂ ಈಗಾಗಲೇ ಎಷ್ಟು ಬಿಲ್ಗಳು ಬಂದಿದೆ ಬೇರೆಲ್ಲೂ ಕೂಡ ನಿಯಮ ಪ್ರಕಾರ ಅಧಿವೇಶನ ಸಂಬಂಧ ನಿಮಗೆ ಗೊತ್ತಿದೆ ಬಿಲ್ಗಳು ಬರ್ತದೆ ಚರ್ಚೆ ಆಗ್ತದೆ ಇವತ್ತು ಸಮಯವನ್ನು ನಾವು ಸರಿಯಾದ ಕರೆಕ್ಟಾದ ಸಮಯ ಮತ್ತು ದಿವಸವನ್ನು ಆವತ್ತು ತಾರೀಕು ನಮ್ಮ ಮೊದಲ ದಿವಸವೇ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಇದೆ ಆ ಮೀಟಿಂಗ್ನಲ್ಲಿ ಅದನ್ನು ಫೈನಲ್ ಮಾಡ್ತೇವೆ ಅದಾದ ನಂತರ ಅದೇ ಹೌಸಲ್ಲಿ ಮತ್ತೆ ಬಿ ಎಸ್ ಮೀಟಿಂಗ್ ಜಾಗೆ ಬಿಎಸ್

ಭಾಳಷ್ಟು ಉತ್ತಮವಾದ ಅಟೆಂಡೆನ್ಸ್ ಇದೆ ಬೇರೆ ರಾಜ್ಯಗಳು ಮತ್ತು ಬೇರೆ ದೇಶಗಳ ಅಲ್ಲಿಯ ಪ್ರತಿನಿಧಿಗಳ ಆ ಇದನ್ನು ನೋಡುವಾಗ ನಮ್ಮ ಎಲ್ಲರೂ ಕೂಡ ಬರ್ತಾರೆ ಮತ್ತು ಕೆಲವೊಂದು ಸಲ ನೂರಕ್ಕೂ ನೂರಲ್ಲಿ ಕೂಡ ಇರುವುದಿಲ್ಲ ಕೆಲವೊಂದು ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ ಕಾರ್ಯಕ್ರಮ ಇರ್ತದೆ ಆದರೆ ಬಂದವರೆಲ್ಲ ಕೂಡ ನಾವು ಎಂಟು ಗಂಟೆ ಅಂತ ಹೇಳಿದರೆ ಮುಖ್ಯಮಂತ್ರಿಗ ಸೇರಿಕೊಂಡು ಪ್ರತಿಪಕ್ಷದ ನಾಯಕರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಶಾಸಕರು ಕೂಡ ಎಂಟು ಗಂಟೆಯಿಂದ ಎಂಟು ಗಂಟೆಗೆ ಬಂದಿದ್ದಾರೆ ಕಳೆದ ಸಲ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆಗೆ ಬರ್ತಾರೆ ರಾತ್ರಿ ಒಂದು ಗಂಟೆ ತನಕ ಆದರೂ ಕೂಡ ಕೂತ್ಕೊಳ್ತಾರೆ ಇದೆಲ್ಲ ಕೂಡ ಆಸಕ್ತಿ ಇದ್ದ ಕಾರಣ ಅಲ್ಲೊಂದು ಯಾರು ಕೆಲವು ಬರಲಿಲ್ಲ ಅಂತ ಎಲ್ಲರಿಗೂ ಅದನ್ನು ತರುವಂಥದ್ದು ಸರಿಯಲ್ಲ ಮತ್ತೆ ಕಳೆದ ಸಲ ಅಧಿವೇಶನ ಉತ್ತ ಈ ಭಾಗದ ಅಧಿವೇಶನ ಸಮರ್ಪಕವಾಗಿದೆ ಚೆನ್ನಾಗಿ ಆಗಿದೆ ಬಹಳಷ್ಟು ಚರ್ಚೆ ಆಗಿದೆ ನೀವೆಲ್ಲ ಕೊಡದ್ರ ಬಗ್ಗೆ ನಮಗೆ ಶ್ಲಾಘನೆ ಮಾಡಿದ್ದೀರಿ ಇವರವರಿಗೆ ಶ್ಲಾಘನೆ ಮಾಡಿದ್ದಾರೆ ಆದಾಗ ಜನರಿಗೆ ಜನರಿಗಿರುವಂಥ ಒಂದು ಸಕಲ ಒಂದು ಚಿಂತನೆಯನ್ನು ದೂರ ಮಾಡೋ ಜವಾಬ್ದಾರಿ ಅದು ನಿಮ್ಮ ಮಾಧ್ಯಮ ಮಿತ್ರರ ಜವಾಬ್ದಾರಿ ನಿಮ್ಮ ಮೇಲೆಲ್ಲ ಕೂಡ ಡಿಪೆಂಡ್ ಆಗಿರ್ತದೆ ಅದಕ್ಕೆ ನೀವು ಯಾವುದು ಅದೊಂದು ಅದಕ್ಕಾಗಿ ಈ ಸಹ ಮತ್ತೆ ಚರ್ಚೆ ಮಾಡ್ತೇವೆ ಅಲ್ಲ ಈ ಸಹ ಎಲ್ಲಿಯಾದರೂ ಚರ್ಚೆ ಆಗಿ ಸರ್ಕಾರ ಮಾತು ಕೊಟ್ಟಿದ್ದಲ್ಲಿ ಅದನ್ನು ಇಲ್ಲ ಅದನ್ನು ರೇಸ್ ಮಾಡ್ಬೋದು ಚರ್ಚೆ ಮಾಡ್ಬೋದಲ್ಲ ನೋಡಿ ಈಗ ನಿಮಗೆ ಏನೆಲ್ಲ ಅದು ಆಗಿದೆ ಅಂತ ಹೇಳಿದರೆ ನಮ್ಗೆ ಕೇಳಿದಾಗ ಸರ್ಕಾರ ಸಮಗ ಉತ್ತರ ಕೊಡ್ತಾರೆ ಭಾಳಷ್ಟು ಅದನ್ನು ಏನಾಗಿದೆ ನಾನು ಇಲ್ಲಿ ನಾವು ಸರ್ಕಾರ ಅಲ್ಲ ನಾವೀಗ ಬರೋ ಸ್ಪೀಕರ್ ಆಗಿದ್ದೇವೆ ನಾವು ಅಧಿವೇಶನ ನಡೆಸುವ ನಮ್ಮ ಜವಾಬ್ದಾರಿ ಅದು ನೀವು ಸರ್ಕಾರ ಹತ್ರ ಕೇಳಿದರೆ ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ ಯಾವುದು ಇಲ್ಲ ಅದಮ್ಮ ಹೇಳಿ ಚರ್ಚೆ ಮಾಡಿದ ಅನುಷ್ಠಾನ ಮಾಡಲೇಬೇಕು ಮಾಡದಿದ್ದರೆ ಇವರ ಯಶೂರೆನ್ಸ್ ಕಮಿಟಿ ಇದೆ ಅಲ್ಲಿ ಬರೆದು ಕೊಟ್ಟರೆ ಅಲ್ಲಿ ಕಮಿಟಿಯಲ್ಲಿ ತೆಕ್ಕೊಳ್ತಾರೆ ನೀವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಕೊಟ್ಟಿದ್ದೀರಿ ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂತೇಳಿ ಎಶೂರೆನ್ಸ್ ಕಮಿಟಿಯಲ್ಲಿ ಕೇಳುವಂಥ ಎಲ್ಲ ಅವಕಾಶಗಳಿದೆ ಅದು ಆಗದಿದ್ದರೆ ಮತ್ತೆ ಮೂರು ತಿಂಗಳಿಗೊಮ್ಮೆ ಇಲ್ಲಿ ಸೆಷನ್ ನಡೀತದೆ ಬೆಂಗಳೂರಿನಂತೂ ಇಲ್ಲಿ ಇಲ್ಲಿ ಕೇಳುವಂಥ ಅವಕಾಶ ಇದೆ ಇಲ್ಲಿ ಮತ್ತೆ ಕೇಳಲಿಕ್ಕೆ ಆಗ ಭಾಳ ಸ್ಪಷ್ಟತೆ ಬರ್ತದಲ್ಲ ಕಳೆದ ಸಲ ನೀವು ಹೇಳಿದ್ದೀರಿ ಇದು ಆಗಿದೆ ಆಗಿಲ್ಲ ಆಗ ಸರ್ಕಾರ ಉತ್ತರ ಕೊಡ್ತದೆ ನಮ್ಮ ಕೆಲಸ ಅಧಿವೇಶನ ಚೆನ್ನಾಗಿ ನಡೆಸುವ ನಮ್ಮ ಜವಾಬ್ದಾರಿ ಅದು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಮತ್ತು ಎಲ್ಲರನ್ನು ವಿಶ್ವಾಸ ಕೊಂಡು ಸಮರ್ಪಕವಾಗಿ ಅಧಿವೇಶನ ನಡೆಸೋದು ನಮ್ಮ ಜವಾಬ್ದಾರಿ ನಂದು ಮತ್ತು ಸಭಾಧ್ಯಕ್ಷ ಸಭಾ ನಮ್ಗೇನು ಅದೇನು ಮಾಹಿತಿ ಬರಲಿಲ್ಲ ಅಲ್ಲ ಅದು ಅವ್ರು ಕೇಳೋದೇ ತಪ್ಪು ಅವರು ಎಲ್ಲ ಸ್ವತಂತ್ರದಾರ ಸದನದಲ್ಲಿ ಏನು ಮಾತಾಡಬೇಕು ಏನು ಮಾತಾಡ್ಬಾರ್ದು ನೋಡೋದು ನಮ್ಮ ಜವಾಬ್ದಾರಿ ಏನು ಬೇಕಾದ್ ಮಾತಾಡೋದು ಅವ್ರ ಜವಾಬ್ದಾರಿ ಯಾವ ರೀತಿ ಮಾತಾಡ್ಬೇಕಂತ ಹೇಳೋದು ನಮ್ಮ ಜವಾಬ್ದಾರಿ ಅದಕ್ಕೆ ಅದನ್ನು ಸಿಚುವೇಶನ್ ಪ್ರಕಾರ ನೋಡ್ತೀವಿ ಸಿಚುವೇಶನ್ ಹೆಂಗೆ ಬರ್ತಾ ಆ ಥರ ನಾವು ನಮ್ಮ ಸದನದ ನೇಮ್ ಪ್ರಕಾರ ನಡೆಸ್ಬೇಕಾಗುತ್ತೆ ನಡೆಸ್ತೀವಿ ಅದನ್ನ ನೋಡ್ತೀವಿ ನಾವು ಅದನ್ನು ಸಿಚುವೇಶನ್ ಹೆಂಗೆ ನಮ್ಮಲ್ಲಿ ಕೆಲವು ನೇಮ್ಗಳಿವೆ ಆ ನೇಮ್ಗಳೊಳಗೆ ಚೌಕಟ್ಟಿನಲ್ಲೇ ಮಾಡ್ಬೇಕಲ್ಲ ಚೌಕಟ್ಟಿನಲ್ಲೇ ಮಾಡಬೇಕು ಅಂತ ಒಬ್ಬ ಮಾಡೋಕ್ಕೆ ಚರ್ಚೆ ಮಾಡೋಕ್ಕಾಗುತ್ತೀ ಇಲ್ಲೋ ನಾವು ನೋಡಿ

ಈಗ ಎಜುಕೇಷನ್ ಮಿನಿಸ್ಟರ್ ಅಂತೇಳಿ ಅವ್ರದ್ದೇನಿಲ್ಲ ಅಂದ್ರೆ ಅವ್ರು ಹೊಕ್ಕಾರೆ ಹೆಲ್ತ್ ಮಿನಿಸ್ಟರ್ ಇದನ್ನ ಅವ್ರು ಒಕ್ಕಾರೆ ಒಂದೊಂದು ಸಾರಿ ಒಬ್ಬೊಬ್ಬರು ಹೋಗು ಅಂತ ಈಗಾಗಲೇ ತೀರ್ಮಾನ ಮಾಡಿ ಅದ್ರ ಕಡೆ ಕಳಿಸ್ತೀನಿ ಅಲ್ಲ ಎಲ್ಲ ಒಂದು ನಿಮಿಷ ಹತ್ತು ಇಲಾಖೆ ಅದಾವೆ ಹತ್ತು ಮಂದಿ ಮಂತ್ರಿಗಳು ಅವ್ರ ನಿಮ್ಸ ಹೆಂಗೆ ನಡೆಸ್ಬೇಕು ಅದು ಹೆಂಗೆ ಮಾಡೋಕ್ಕಾಗತ್ತೀನಿ ಮಾಡೋಕ್ಕಾಗೋದಿಲ್ಲ ಬಟ್ ನೀವು ವಟ್ ಎವರ್ ದಿ ಸ್ಟೇಟ್ಮೆಂಟ್ ಗೇವರ್ ಬಾರಿ ಮಿನಿಸ್ಟರ್ ಅಂದಿಪ್ರದ್ದು ಇಟ್ ಶುಡ್ ಬಿ ಇಂಪ್ಲಿ ಬೈತಿ ಗವರ್ಮೆಂಟ್ ಅಲ್ಲಿ ಕೊಟ್ಟಿರ್ತಾರೆ ಅವ್ರು ಏನು ಬಂದು ಹೇಳ್ತಾರೆ ಇಂಥವ್ರು ಬಂದು ಹೇಳ್ತಾರೆ ಇಲ್ಲಿ ಸದನದಲ್ಲಿ ಹಿಂಗೆ ಅವರು ಸ್ಟ್ರೈಕ್ ಮಾಡಿದ್ರೆ ಇಂಥ ಬೇಡಿಕೆ ಐತಿ ಹೇಳ್ತಾರೆ ಆ ಬೇಡಿಕೆಯನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ ಎಲ್ಲ ಮಿನಿಸ್ಟ್ರಿಗಳು ಎಲ್ಲ ಇಲಾಖೆ ಅವ್ರು ಖಾಲಿ ಖಾಲಿತ ಬರ್ತಾರೆ ಈಗ ಆಗಲೇ ನೋಡಿ ಮೇಜರ್ ಏನಂತಾರೆ ರೈತರದ ಪ್ರಾಬ್ಲಮ್ ಕಬ್ಬಿಣ ಸಾಲ್ವ್ ಆಗೈತಿ ಮತ್ತು ಎಜುಕೇಷನದಲ್ಲಿ ನಾವೇ ಈ ಒಂದು ದಿವಸಿಂದ ಹೇಳಿವಿ ಹೆಲ್ತ್ ಅವ್ರಿಗೆ ಹೇಳಿವಿವು ಅವ್ರವ್ರ ಸಾಧ್ಯ ಆದಷ್ಟು ಎಷ್ಟೆಡ್ ಸಮಸ್ಯೆಗಳು ಅದಾವೆ ಮೇಜರದು ಎಜುಕೇಷನು ಹೆಲ್ತು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇವ ಜಾಸ್ತಿ ಇಲ್ಲ ಸಮಸ್ಯೆಗಳು ಅವಕ್ಕೆ ಅವರವರು ತಿಳಿಸ್ಬಿಟ್ಟು ಆದಷ್ಟು ಅವನ್ನೆಲ್ಲ ಅಂತೇಳಿ ಮಾಡ್ತಾರೆ ಮಾಡಿ ಅದ್ರ ಎಷ್ಟು ಸಾಧ್ಯ ಐತೆ ಅಷ್ಟು ಕಡಿಮೆ ಮಾಡ್ತಾರೆ ಉಳಿದದ್ದು ಮತ್ತು ಮಾಮೂಲಿ ನಡೀದೆ ಇನ್ನು ಕೆಲವ್ರು ಆದರೂ ಬರ್ತಾರೆ ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಏನು ಹತ್ತು ದಿವ್ಸ ನಡೆಯಬೇಕಾದ್ರೆ ನೋಡ್ಕೊಳ್ಳಿ ಅಲ್ಲೆಲ್ಲ ಆಯ್ತು ನೀವು ಹೇಳು ಕರೆಕ್ಟ್ ಐತಿ ಅದು ರೆಸ್ಪಾನ್ಸಿಬಿಲಿಟಿ ಡಿ ಸಿ ಅವ್ರು ಕೊಡ್ತೀವಿ ಅವ್ರು ನೋಡ್ಕೊಳ್ಳಿ ಅವ್ರು ಯಾಕೆ ನೀವು ಹೇಳಿದ ಕರೆಕ್ಟ್ ದೊಬ್ಬರಲ್ಲ ಅಧಿವೇಶನ ಹೋಗ್ ಅಂತ ಎಲ್ಲಿ ಹೋಗ್ಬಿಡ್ತಾರೆ ಅದಾಗಬಾರ್ದು ಡಿ ಸಿ ಅವ್ರು ಯಾವ ಡಿ ಇಲಾಖೆ ಅವ್ರಿಗೆ ಮಾಡಿದ್ರೆ ಅವ್ರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಹಂಗೆ

ಇದು ಇದು ಕೇಳಿ ಒಂದು ನಿಮಿಷ ಕೇಳಿ ಆಸ್ತಿ ಬೆಳಗಾವಿ ಇದ್ದಿದ್ದು ಒಂದೊಂದು ಕೇಳಪ್ಪ ಆಸ್ತಿ ಬೆಳಗಾವಿ ಇದ್ದಿದ್ದು ಬೆಳಗಾವಿ ಆಸ್ತಿಯನ್ನು ನೋಡ್ಕೊಳ್ಳೋರು ಯಾರು ಬೆಳಗಾವಿ ಡಿ ಸಿ ಅವರು ಅವರೇ ನೋಡ್ಕೋಬೇಕಾದ್ರೆ ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಬೇಕಾದ್ರೆ ನಮ್ಗೆ ತಿಳಿಸಿ ದುಡ್ಡು ಗಿಡ್ ಕಳ್ಸು ಕೊಡೋದಾದ್ರೆ ಕೊಡ್ತೀವಿ ನಾವು ಬಟ್ ನೋಡಿದ ಅವ್ರದ್ದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಹೇಳ ಆಯ್ತು ಒಪ್ತೀವಿ ಅದನ್ನ ಸರಿಯಾದ ರೀತಿ ನೋಡ್ಕೊಳ್ಳುವಂತ ಡಿ ಸಿ ಅವರು ನೋಡ್ಕೊಳ್ಳಿ ಅವ್ರಿಗೇನ ಅದೇ ನಮ್ಗೆ ಕೇಳಿ ಅವರು ಕೇಳಿ ನಮ್ಗೆ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಆಯ್ತು ನೀವು ಹೇಳಿದ್ರೆ ಕರೆಕ್ಟ್ ಆಯ್ತು ಈ ಸರಿ ಇಮಿಡಿಯೇಟ್ಲಿ ನಾವು ಒಂದು ಒಂದು ಕನ್ಫ್ಯೂಷನ್ ಬರ್ತೀವಿ

Yes, sir. Okay. Hello. Thank you. You can invite them.